ಅವರ ಪುತ್ರ ಅಂತ ಹೇಳಿನೇ ಇಷ್ಟೊಂದು ಟಾರ್ಗೆಟ್ ಮಾಡ್ತಿದಾರ ಹೇಗೆ ಸರ್?
ಈಗ ನೋಡಿ, ಇದನ್ನು ನಿನ್ನೆ ಹೇಳಿದ್ರು, ನಿನ್ನೆ ಬಿ ಜೆ ಪಿಯವರು ಖರ್ಗೆ ಅವ್ರ ಪುತ್ರ ಇದ್ದಾನಂತಾನೆ ಮಂತ್ರಿ ಆಗಿದ್ದೀನಿ. ಈಗ I am extremely proud of my father. ನಾನಂತೂ ಅರ್ಜಿ ಹಾಕಿಲ್ಲ, ಹುಟ್ಟಿಲ್ಲ ಅಲ್ಲ. ಇವ್ರುಗಳಿಗೆ ಯಾಕೆ ಇವ್ರ ತಂದೆಯವ್ರ ಮೇಲೆ ಅಷ್ಟು ಗೌರವ ಇಲ್ಲ, ಪ್ರೀತಿ ಇಲ್ಲ? ವಿಜೇಂದ್ರ ಅವರೆಲ್ಲ ಭಾಳ ಸಂಘಟನೆಯಿಂದ ಬಂದ್ರ. ಎಷ್ಟು ಆರ್ ಎಸ್ ಎಸ್ ಶಾಖೆಗಳು ಅಟೆಂಡ್ ಆಗಿದ್ದಾರೆ ತೋರಿಸಿ. ಎಷ್ಟು ಜನ ಇದ್ದಾರೆ ರೀ? ಏ ಕುಟುಂಬ ರಾಜಕೀಯ ನಮ್ದ್ರಲ್ಲಿ ಜಾಸ್ತಿ ಇದೆ, ಬಿ ಜೆ ಪಿನಲ್ಲಿ ಇದೆ, ಚೆಕ್ ಮಾಡಿ ನೋಡ್ಬಿಟ್ರಿ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಇವ್ರಿಗೆಲ್ಲರಿಗೂ ಡಿ ಎನ್ ಎ ಟೆಸ್ಟ್ ಮಾಡಕ್ಕೆ ರೆಡಿ ಇದೀನಲ್ಲ ನಾನು, ಉಚಿತವಾಗಿ ಮಾಡಿಸಿ. ನೀವು ತಗೊಂತ ಇಲ್ಲ. ಬಹುಶಃ ಅವರಿಗೆ ಹೆದರಿಕೆ ಏನಾದರೂ ಗೊತ್ತಾಗ್ಬಿಡ್ತದ ಅಂತ ಬೇರೆದು. ಈಗ ಯಾವಾಗಲೂ ಖರ್ಗೆ ಅವರಿಂದಾನೆ ಆಗಿದ್ರೆ ಖರ್ಗೆ, ಹೌದು ಅಪ್ಪ ನಾನು ಖರ್ಗೆ ಮಗ, ನಾನೇನೋ ಇಲ್ಲ ಅಂತ ಅನ್ನೋಕ್ಕಾಗ್ತದ? ಬ್ಯಾಟ್ ಹಿಡಿಲಾರ್ದವರಿಗೆ ನೀವು B C C I chairman ಮಾಡ್ತೀರಾ, ಇವರಿಗೆಲ್ಲರಿಗೂ ನೀವು ಬಿ ಸಿ ಸಿ ಅಲ್ಲ I C C, ಈಗ I C C chairman ಮಾಡ್ತೀರಾ? ಏನಿದೆ ರೀ? ಹಾಂ, ನಿಮಗೆ ಈ ನೀವು ತೊಗೊಂಡ್ಬಿಡಿ, ನಿಮ್ಮದು ಫಸ್ಟ್ ಸಾಲು ಮೊದಲೇ ಸಾಲಿನಲ್ಲೇ ತೊಗೊಂಡ್ಬಿಡಿ, ಯಾರ್ಯಾರು ಏನೇನಿದಾರಂತ, ಎಮ್ ಎಲ್ ಸಿಗಳಿರ್ಬೋದು, ಎಮ್ ಎಲ್ ಎಗಳಿರ್ಬೋದು. ಹ್ಞೂ ಈಗ ನಾಲ್ಕು ಸರಿ ನಾನು ಚುನಾವಣೆ ಮಾಡಿದ್ದೀನಿ, ಮೂರು ಸರಿ ಗೆದ್ದಿದ್ದೀನಿ. ಈಗ ನಾವ ನಾವಾಗಿರ್ಬೋದು, ದಿನೇಶ್ ಗುಂಡೂರಾವ್ ಕೃಷ್ಣ ಬೈರೇಗೌಡರಾಗಿರ್ಬೋದು, ಯಾವತ್ತರ ಹೇಳಿದೀವ ಇಲ್ಲಪ್ಪ ನಾವು ನಮ್ಮ ತಂದೆಯವ್ರ ಹೆಸರು ಇಲ್ಲ ಅನ್ನೋ ಬರ್ತಾ ಇರಲಿಲ್ಲ ಅಂತ. ಹೌದು, ಅವರು ಮಾಡಿದ್ದಾರೆ. ಅದು ಹೋಲಿಕೆ ಯಾವಾಗಲೂ ಇದ್ದೇ ಇರ್ತದೆ. ಆದರೆ ಅವ್ರು ಸಾಧನೆ ಮಾಡೋಷ್ಟು ನಾವು ಮಾಡೋಕ್ಕಾಗ್ತದ? ಇಂಪಾಸಿಬಲ್. ಖರ್ಗೆ ಸಾಹೇಬ್ರು ಮಾಡಿರೋದು ಅಚೀವ್ಮೆಂಟ್ಸು ನಾವು ಮಾಡೋಕ್ಕಾಗ್ತದ? ಇಲ್ಲ. ಬಟ್ ಹಂಗಂತ ನಾವೇನು ಮಾಡೇ ಇಲ್ಲ. ನಾವು we are not selected ಅಲ್ಲ, we are elected. B J ಪಿನಲ್ಲೂ ಕಾರಣ ಕ್ಷಮಿಸಿ, we are bringing it with a bit of negativity. But ಏನೇ ಇದ್ರು ನಮ್ಮದು ಕರ್ತವ್ಯ, ನಿಮ್ಮದು ಕರ್ತವ್ಯ ಇದೆ, ಏನು ಮಾಡೋಕ್ಕಾಗಲ್ಲ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.